ಜಾಗಕ್ಕೆ ಗುತ್ತಿಗೆ ಮೌಲ್ಯ ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆ ಕಟ್ಟಬೇಕಾಗಿತ್ತು. ಅದನ್ನ ಅಂದಿನ ಆಡಳಿತ ಮಟ್ಟಲಿ ಕಟ್ಟದೇ ಇದ್ದಿದ್ದಕ್ಕೆ ನೂರ ಮೂವತ್ತ್ ಮೂರು ಕೋಟಿ ಬಡ್ಡಿ ಸಮೇತ ಆಗಿತ್ತು. ನಾವು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ನಮ್ಮ ಎಂ ಸಿ ಸುಧಾಕರ್ ಸಾಹೇಬರ ಮೂಲಕ ಹೋಗಿ ಭೇಟಿ ಮಾಡಿದಾಗ ಅವರು, ರೆಡ್ಡಿ, ಒಕ್ಕಲಿಗರ ಸಂಘವನ್ನ ಹೇಗೆ ಬೆಳೆಸಬೇಕು ಅನ್ನೋದು ಗೊತ್ತಿದೆ, ಅದಕ್ಕೆ ನನ್ನ ಸಹಾಯ ಇದೆ ಅಂತ ಹೇಳಿದರು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಕ್ಕಲಿಗರಿಗೊಬ್ಬರಿಗೆ ಅಲ್ಲ, ಎಲ್ಲ ವಿದ್ಯಾಸಂಸ್ಥೆಗಳು ಅಸಲನ್ನ ಒಂದು ನೂರ ಇಪ್ಪತ್ತು ದಿವಸಗಳ ಒಳಗೆ ಪಾವತಿ ಮಾಡದಲ್ಲಿ ಬಡ್ಡಿ ಮನ್ನಾ ಮಾಡುವಂಥ ಒಂದು ಸ್ಕೀಮನ್ನ ಗಣ ಸರ್ಕಾರದ ಸಚಿವ ಸಂಪುಟ ತೀರ್ಮಾನ ತಗೊಂಡ್ತು. ಆ ತೀರ್ಮಾನದಿಂದ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸುಮಾರು ಎಂಬತ್ತು ಕೋಟಿ ರೂಪಾಯಿಗೂ ಅಧಿಕ ಹಣ ಅನುಕೂಲವಾಯಿತು. ಇವತ್ತು ಇದೇ ಕೆಂಪೇಗೌಡ ಜಯಂತಿಯ ದಿನ, ಅಂದರೆ ಇವತ್ತು ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆಯನ್ನ ಬಿ ಡಿ ಎಗೆ ಪಾವತಿ ಮಾಡಿ ಬಂದಿದ್ದೇನೆ. ಅದೇ ರೀತಿ ಕೋಲಾರದಲ್ಲಿ ಹಾಸ್ಟೆಲ್ ಜಾಗ ತೋರಿಸಿದ್ದೊಂದು, ರಿಜಿಸ್ಟರ್ ಮಾಡಿಕೊಟ್ಟಿದ್ದೊಂದು ಈ ರೀತಿ ಆಗಿತ್ತು. ಇವತ್ತು ಅದನ್ನು ಯಾವ ಜಾಗ ತೋರಿಸಿದ್ರೋ ಆ ಜಾಗವನ್ನು ಸಂಘದ ಹೆಸರಿಗೆ ಕ್ರಯ ಮಾಡಿಕೊಂಡು ಇವತ್ತು ಆ ಜಾಗವನ್ನು ಅಂದರೆ ವಲಯ ಚೇಂಜ್ ಮಾಡಿಸಿ, ಕನ್ವರ್ಷನ್ ಮಾಡಿಸಿ, ಇವತ್ತೇ ಅದಕ್ಕೂ ಕೂಡ ಒಂದು ಏನು ಕಟ್ಟಬೇಕಾಗಿತ್ತು ಶುಲ್ಕವನ್ನು ಕಟ್ಟಿದ್ದೇವೆ. ಕೇವಲ ಒಂದು ತಿಂಗಳ ಒಳಗೆ ಅದಕ್ಕೆ ಭೂಮಿ ಪೂಜೆ ಮಾಡಿ ವಿನೂತನವಾದಂಥ ರೀತಿಯಲ್ಲಿ ಸುಮಾರು ಒಂದು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲನ್ನು ಪ್ರಾರಂಭ ಮಾಡಲಿದ್ದೇವೆ. ಸನ್ಮಾನ್ಯ ಸಚಿವರಲ್ಲಿ ನಂದು ಒಂದು ಮನವಿ, ತಾವು ಸರ್ಕಾರದಿಂದ ಒಂದು ಉತ್ತಮವಾದಂಥ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ತಂದಿದ್ದೀರಿ. ರಾಜ್ಯದ ವಿವಿಧ ಭಾಗಗಳಿಂದ ಹೆಣ್ಣುಮಕ್ಕಳು ಬರ್ತಾರೆ, ಅವರು ಎಲ್ಲಿ ಉಳ್ಕೋಬೇಕು, ಅವರು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರಲಿ, ದಯವಿಟ್ಟು ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ಪ್ರತಿ ಸಮುದಾಯಕ್ಕೆ ತಾವು ಒಂದಷ್ಟು ಜಾಗ ಮಂಜೂರು ಮಾಡಿದಾಗ, ಸರ್ಕಾರಿ ಜಾಗವಿರಲಿ ಮಾಡು ಮಾಡಿಕೊಟ್ಟಾಗ ಆಯಾ ಸಮುದಾಯದವರು ಆಯಾ ಹೆಣ್ಣು ಮಕ್ಕಳಿಗೆ ಉಳ್ಕೊಳ್ಳಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಒಂದು ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಬೇಕಾಗ್ತದೆ. ತಮ್ಮಲ್ಲಿ ನಾನು ಮುಖ್ಯವಾಗಿ ಕೋರ್ಕೊಡೋದೇನೆಂದರೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ ತಾವೇನಾದರೂ ಎರಡು ಎಕರೆ ಮಂಜೂರು ಮಾಡಿದಲ್ಲಿ ಅದಕ್ಕೆ ಶುಲ್ಕ ಪಾವತಿ ಮಾಡಬೇಕಾದರೂ ಸಹ ನಾವು ಪಾವತಿ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ದಯವಿಟ್ಟು ಅದನ್ನು ಒಂದು ಪುಣ್ಯ ಕೆಲಸವನ್ನು ಮಾಡಿ. ನಾವೆಲ್ಲರೂ ಹುಡ್ತೀವಿ, ಸಾಯ್ತೀವಿ, ಆದರೆ ನಾವು ಮಾಡಿರುವ ಕೆಲಸ ಮಾತ್ರ ಶಾಶ್ವತವಾಗಿರ್ತದೆ. ಆ ಶಾಶ್ವತವಾದಂಥ ಕೆಲಸಗಳನ್ನು ತಾವು ಮಾಡಿ ತೋರಿಸ್ತೀರಿ ಅನ್ನುವಂಥ ಅಚಲವಾದಂಥ ನಂಬಿಕೆ ನನಗಿದೆ.
ಎಲ್ಲ ಮಿತ್ರರೇ, ಪ್ರಥಮ ಬಾರಿಗೆ ನೀವೆಲ್ಲ ನನ್ನನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಾಗ ನಾನು ಪ್ರಥಮ ಬಾರಿಗೆ ಕಾರ್ಯದರ್ಶಿ ಆಗಬೇಕಾದ್ರೆ ನನ್ನ ಸನ್ಮಿತ್ರ ಡಾಕ್ಟರ್ ಡಿ ಕೆ ರಮೇಶ್ರವರು ನನ್ನ ಜೊತೆಗೆ ಕೈ ಜೋಡಿಸಿದ್ರಿ. ಈಗ ಎರಡನೇ ಬಾರಿಗೆ ನಾನೇನಾದರೂ ಪ್ರಧಾನ ಕಾರ್ಯದರ್ಶಿ ಆಗಬೇಕಾದ್ರೆ ಸನ್ಮಾನ್ಯ ಎಂ ಸಿ ಸುಧಾಕರ್ ಅವರು ಮತ್ತು ಡಾಕ್ಟರ್ ಯಲುವಲ್ಲಿ ರಮೇಶ್ರವರು, ನೀವು ಕಾರ್ಯದರ್ಶಿ ಆಗಬೇಕು, ನಿಮ್ಮ ಸಮಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿವೆ, ನಿಮ್ಮಂತ ಅವರು ಕಾರ್ಯದರ್ಶಿ ಆಗಬೇಕು ಅಂತ ರಾಜಕೀಯವಾಗಿ ಅವರೇ ಒಂದು ಪಕ್ಷದಲ್ಲಿದ್ದರು, ನಾನೇ ಒಂದು ಪಕ್ಷದಲ್ಲಿದ್ದರು, ರಾಜಕೀಯ ನೋಡದೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ವ್ಯಕ್ತಿ ಆ ಜಾಗದಲ್ಲಿ ಕೂರಬೇಕು ಅನ್ನುವ ದೃಷ್ಟಿಯಿಂದ ನನಗೆ ಸಹಾಯ ಮಾಡಿದ್ದಾರೆ. ಸರ್, ನಾನು ನಿಮ್ಮ ಋಣ ತೀರ್ಸಕ್ಕಾಗದೆ ಹೋದರೂ ನೀವು ಮಾಡಿರುವ ಸಹಾಯವನ್ನು ಸ್ಮರಿಸ್ತೇನೆ ಅಂತ ಈ ಸಭೆಯಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ. ಅಡಿಗೆ ಹೊಂದಿಕೊಂಡಿರ್ತಕ್ಕಂಥ ತಾಲೂಕುಗಳು, ಇಲ್ಲಿ ಇರ್ತಕ್ಕಂಥ ಜನ ಮಳೆಗಾಗಿ ಆಕಾಶ ನೋಡ್ತಾರೆ, ಬೆಳೆಗಾಗಿ ಭೂಮಿ ನೋಡ್ತಾರೆ. ಮಳೆ ಬೆಳೆಯನ್ನು ನಂಬಿ ಜೀವನ ಮಾಡ್ತಕ್ಕಂಥ ಈ ಜನಾಂಗ ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ಜನಾಂಗಗಳು, ನ ಒಕ್ಕಲಿಗರೊಬ್ಬರೇ ಅಲ್ಲ, ಎಲ್ಲ ಜನಾಂಗಗಳು ಮುಂದೆ ಬರಬೇಕಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ಈ ನಗರದಲ್ಲಿ ನಾವು ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮಲ್ಲೇ ಚಿಂತಾಮಣಿ ತಾಲೂಕಿನಲ್ಲೇ ಪ್ರಥಮ ಬಾರಿಗೆ ಪಾಲಿಟೆಕ್ನಿಕ್ ಇತ್ತು, ಡಿಗ್ರಿ ಕಾಲೇಜ್ ಇತ್ತು, ಈಗ ಇಂಜಿನಿಯರಿಂಗ್ ಕಾಲೇಜು ತಂದಿದ್ದಾರೆ, ಮುಂದೆ ಮೆಡಿಕಲ್ ಕಾಲೇಜು ತರ್ತಾರೆ ಅನ್ನೋಂಥ ಒಂದು ನಂಬಿಕೆ ಇದೆ. ಅದಕ್ಕೆ ನಮ್ಮ ಜನ ಕೈ ಜೋಡಿಸ್ಬೇಕು. ದಯವಿಟ್ಟು ನಾನು ಯಾಕೆ ಕೇಳ್ತೀನಿ ಅಂದರೆ, ಕೆಲಸ ಮಾಡೋರ ಹತ್ರ ಒತ್ತಾಯ ಮಾಡಿ ಕೆಲಸ ಪಡ್ಕೊಳ್ಳೋಣ, ದಾನ ಮಾಡೋನ ಹತ್ರ ಬೇಡಿ ದಾನ ಪಡೆಯೋಣ, ದಾನ ಮಾಡದವನ ಹತ್ರ ಬರೀ ಮಾತಾಡೋರ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ.